ಆತ್ಮೀಯ ನಿವೃತ್ತ ಸರ್ಕಾರಿ ನೌಕರರೇ, ಕರ್ನಾಟಕ ರಾಜ್ಯದ ಆತ್ಮೀಯ ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಸ್ನೇಹಿತರೆ, ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ seventh pay commission ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡಿತ್ತು. ಶಿಫಾರಸು ಅಂಗೀಕಾರ ಆಗಿ ಹೆಚ್ಚು ಕಡಿಮೆ ಆರು ತಿಂಗಳು ಮೇಲಾದರೂ ಕೂಡ ಇದುವರೆಗೂ ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಟೆನ್ ಪರ್ಸೆಂಟ್ additional pension ಹಾಗೂ ಪಿಂಚಣಿ ಸೌಲಭ್ಯಗಳು seventh pay commission ಪ್ರಕಾರ ಪಿಂಚಣಿ ಸೌಲಭ್ಯಗಳು ಬಂದಿಲ್ಲ. ಅದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಈ ದಿನ ಹಾಜರಾಗಿದ್ದೇನೆ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಪಿಂಚಣಿ ವಿಚಾರದಲ್ಲಿ ನಿವೃತ್ತರಾದ ನಂತರ ಉತ್ತಮವಾದ ಜೀವನವನ್ನು ಮಾಡಬೇಕು, ಯಾರ ಮುಂದೂ ಕೈ ಚಾಚಬಾರ್ದು, ಗೌರವಯುತವಾದ ಜೀವನ ನಡೆಸೋಕ್ಕೋಸ್ಕರ ಪಿಂಚಣಿಗಾಗಿ ಪ್ರತಿಯೊಬ್ಬ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು ಕಾಯ್ತಾ ಇರ್ತಾರೆ. Seventh pay commission ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಎಪ್ಪತ್ತು ವರ್ಷದಿಂದ ಎಂಬತ್ತು ವರ್ಷ ವಯೋಮಿತಿಯ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡಿತ್ತು. ಶಿಫಾರಸು ಅಂಗೀಕಾರ ಆಗಿ ಹೆಚ್ಚು ಕಡಿಮೆ ಒಂದು ಏಳು ಎಂಟು ತಿಂಗಳಾದರೂ ಕೂಡ ಇದುವರೆಗೂ ಏಳನೇ ವೇತನ ಆಯೋಗದ ಶಿಫಾರಸನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿಲ್ಲ. ನೌಕರರ ಪಿಂಚಣಿ ಅವರ ಹಕ್ಕು, ಮೂವತ್ತು ನಲವತ್ತು ವರ್ಷಗಟ್ಟಲೆ ಕೆಲಸ ಮಾಡಿ ಅದರಿಂದ ಬರುವಂಥದ್ದು, ನಮ್ಮ ನಿವೃತ್ತಿಯ ಸಮಯಕ್ಕೆ ಬರುವಂಥದ್ದು ಪಡ್ಕೊಳ್ಳೋದು ನಮ್ಮ ಹಕ್ಕಾಗಿದೆ. ಆ ಹಕ್ಕನ್ನು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಈ ಬಗ್ಗೆ ನಿವೃತ್ತ ನೌಕರರ ವೇದಿಕೆ ಹಲವಾರು ಬಾರಿ ಹೋರಾಟಗಳನ್ನು ಮಾಡಿ ಪಿಂಚಣಿ ಕೊಡಬೇಕು ಅಂತ ಕೇಳ್ಕೊಂಡ್ರು ಕೂಡ ಇದುವರೆಗೆ ಕೊಟ್ಟಿಲ್ಲ. ಅದ್ರ ಮಧ್ಯೆ ಇನ್ನೊಂದು ಏನಂದರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ರಿಟೈರ್ಡ್ ಆದಂಥ ನಿವೃತ್ತ ನೌಕರರಿಗೆ D C R G, commutation, E L encashment ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ಆರನೇ ವೇತನ ಆಯೋಗದ ಪ್ರಕಾರ ಕೊಡ್ತಾ ಇದ್ದಾರೆ. ಇದು ತಪ್ಪು. ಏಳನೇ ವೇತನ ಆಯೋಗದ ಪ್ರಕಾರವೇ ನಿವೃತ್ತಿ ಸೌಲಭ್ಯಗಳನ್ನು ಕೊಡಬೇಕು. ಆಲ್ರೆಡಿ ಟೂ ಇಯರ್ಸು ಲೇಟ್ ಆಗಿದೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಕಾಲ್ಪನಿಕವಾಗಿ ಇಂಪ್ಲಿಮೆಂಟ್ ಅಂತ ಹೇಳ್ತಾರೆ, ಆದರೆ ಆರ್ಥಿಕ ಸೌಲಭ್ಯಗಳು ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸಿಗತ್ತೆ. ಎರಡು ವರ್ಷ ಇಲ್ಲಿ ಕೂಡ ಲಾಸ್ ಆಗಿದೆ. ಆ ಲಾಸಿನ ಜೊತೆ ಈಗ D C R G, commutation ಸೇರಿದಂತೆ ಎಲ್ಲ ವಿಚಾರದಲ್ಲೂ ಕೂಡ ಸರ್ಕಾರ ನಿವೃತ್ತ ನೌಕರರಿಗೆ ಮೋಸ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಇಪ್ಪತ್ತ ಆರರಿಂದ ಇಪ್ಪತ್ತೆಂಟು ಸಾವಿರ ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಇದರಿಂದ ಲಾಸ್ ಆಗತ್ತೆ.
ಈ ಬಗ್ಗೆ ನಿವೃತ್ತ ನೌಕರರ ಸಂಘ ಹಲವಾರು ಹೋರಾಟಗಳನ್ನು ಮಾಡಿ ಬೆಳಗಾವಿಯಲ್ಲಿ ಹೋರಾಟ ಮಾಡ್ತು, ಬೆಂಗಳೂರಿನಲ್ಲಿ ಹೋರಾಟ ಮಾಡ್ತು. ಈ ಹೋರಾಟದ ಫಲವಾಗಿ ಸರ್ಕಾರದಲ್ಲಿ ಕೆಲವೊಂದು ಪ್ರಕ್ರಿಯೆಗಳು ಸ್ಟಾರ್ಟ್ ಆಯಿತು ಇದ್ರ ಕೊಡೋದ್ರ ಬಗ್ಗೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಆ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಪಿಂಚಣಿದಾರರ ಗಮನಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಷ್ಕೃತ ವೇತನ ಶ್ರೇಣಿ ಆರ್ ಪಿ ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಪಿಂಚಣಿಯನ್ನು ಪರಿಷ್ಕರಣೆ ಮಾಡುವ ಬಗ್ಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ರಿಟೈರ್ಡ್ ಆದಂಥ ಮೃತಪಟ್ಟ ಗೆಜೆಟೆಡ್ ಹಾಗೂ ನಾನ್ ಗೆಜೆಟೆಡ್ ಅಧಿಕಾರಿಗಳಿಗೆ ಪರಿಷ್ಕೃತ ವೇತನ ಅಂದರೆ ಪರಿಷ್ಕೃತ ಪಿಂಚಣಿಯನ್ನು ನಿಗದಿಪಡಿಸಲು ಸೇವಾ ಪುಸ್ತಕದಲ್ಲಿ ದಾಖಲಿಸಬೇಕಾಗಿದೆ. ಹಾಗಾಗಿ ಪಿಂಚಣಿ ಪರಿಷ್ಕರಣೆಯೊಂದಿಗೆ ಸೇವಾ ಪುಸ್ತಕದೊಂದಿಗೆ ಎ ಜಿ ಆಫೀಸಿಗೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದೆ. ಅದು ಒಂದು ಉತ್ತಮ ಬೆಳವಣಿಗೆ. ಆದರೆ ಅಲ್ಲಿ ಒಂದು ಕಿರಿಕನ್ನು ಇಟ್ಟಿದೆ. ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾತ್ರ ಪರಿಷ್ಕೃತ ಪಿಂಚಣಿ ಪಾವತಿ ಮಾಡಲಾಗುತ್ತೆ, ಕಮ್ಯುಟೇಷನ್ ವ್ಯತ್ಯಾಸದ ಹಣವನ್ನು ಪಾವತಿ ಮಾಡಲು ಅರ್ಹರಲ್ಲ ಅಂತ ಹೇಳಿರೋದು ಮತ್ತೆ ಗಾಯದ ಮೇಲೆ ಬರೆ ಎಳೆದಂತೆ ಸರಿ. ಸರ್ಕಾರ ನಿವೃತ್ತ ನೌಕರರು ಪಿಂಚಣಿದಾರರ ಜೀವನದ ಜೊತೆ ಯಾಕೆ ಈ ರೀತಿ ಆಟ ಆಡ್ತಾ ಇದೆ? ಅವರ ಹಕ್ಕು ಅದು. ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಪಿಂಚಣಿ ಭಿಕ್ಷೆಯಲ್ಲ, ಅದು ನೌಕರರ ಹಕ್ಕು ಅಂತ ಹೇಳಿದೆ. ಅದನ್ನಾದರೂ ಪರಿಗಣಿಸಿ ಮೂವತ್ತು ನಲವತ್ತು ವರ್ಷ ಸರ್ಕಾರಕ್ಕೋಸ್ಕರ ಜನಗಳಿಗೋಸ್ಕರ ಕೆಲಸ ಮಾಡಿರುವಂಥ ನಿವೃತ್ತ ನೌಕರರಿಗೆ ಈ ರೀತಿ ಅನ್ಯಾಯ ಮಾಡೋದು ಎಷ್ಟು ಸರಿ? ಸರ್ಕಾರ ತಕ್ಷಣ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಏಳನೇ ವೇತನ ಆಯೋಗದ ಪ್ರಕಾರವೇ ಪಿಂಚಣಿ ಫಿಕ್ಸ್ ಮಾಡಿ, ಕಮ್ಯುಟೇಷನ್ ಸೇರಿದಂತೆ ಕಮ್ಯುಟೇಷನ್, ಇ ಎಲ್ ಎನ್ಕ್ಯಾಶ್ಮೆಂಟ್ ಸೇರಿದಂತೆ ಪ್ರತಿಯೊಂದನ್ನು ನಿಗದಿಪಡಿಸಬೇಕು.
Two thousand eight to two thousand twenty.
ಆಗ ಮಾತ್ರ ನೌಕರರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸೋಕ್ಕೆ ಸಾಧ್ಯ. ಇದಕ್ಕೆ ಸರ್ಕಾರಿ ನೌಕರ ಸಂಘ ಕೈ ಜೋಡಿಸ್ಬೇಕು ಹಾಗೂ ಸಾರ್ವಜನಿಕರು ಕೂಡ ಕೈ ಜೋಡಿಸ್ಬೇಕು. ನಿವೃತ್ತ ನೌಕರರ ಪರವಾಗಿ ಸಾರ್ವಜನಿಕ ಸಂಘಟನೆಗಳು, ಸಂಘ ಸಂಸ್ಥೆಗಳು ಹಾಗೂ ಸರ್ಕಾರಿ ನೌಕರ ಸಂಘಗಳು ಸೇರಿ ಹೋರಾಟವನ್ನು ಮಾಡಿ ನೌಕರರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಪಿಂಚಣಿ, ಟೆನ್ ಪರ್ಸೆಂಟ್ additional pension ಹಾಗೂ ಪೆನ್ಷನ್ ಬೆನಿಫಿಟ್ಸನ್ನು ಕೊಡುವಂಥ ವ್ಯವಸ್ಥೆಗೆ ಕೈ ಹಾಕಬೇಕು. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿರುವಂಥ ಶಾಸಕರಿಗೆ ಮನವಿಯನ್ನು ಕೊಡಿ, ಸಂಸದರಿಗೆ ಮನವಿಯನ್ನು ಕೊಡಿ, ಮಿನಿಸ್ಟ್ರುಗಳಿಗೆ ಮನವಿಯನ್ನು ಕೊಡಿ, ಸಂಘ ಸಂಸ್ಥೆಗಳ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಿಸಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಆಗ್ತಿರುವಂಥ ಅನ್ಯಾಯವನ್ನು ಸರಿಪಡಿಸಿ ಅಂತ ಹೇಳಿ ಕೇಳ್ಕೊಳ್ಳಿ.
ನಮ್ಮ ಮನೆಯಲ್ಲಿ ನಿವೃತ್ತ ನೌಕರರು ಇರ್ಬೋ ಇಲ್ದೇ ಇರ್ಬೋದು, ಆದರೆ ನಿಮ್ಮ ನೆಂಟರಿಷ್ಟರ ಮನೆಯಲ್ಲಿ ನಿವೃತ್ತ ನೌಕರರು ಇದ್ದೇ ಇರ್ತಾರೆ, ನಿಮ್ಮ ಫ್ರೆಂಡ್ಗಳ ಮನೆಯಲ್ಲಿ ನಿವೃತ್ತ ನೌಕರರು ಇದ್ದೇ ಇರ್ತಾರೆ. ಅವರಿಗೋಸ್ಕರ ನೀವೆಲ್ಲರೂ ಕೈ ಜೋಡಿಸಿ. ಇದರಲ್ಲಿ ಪ್ರಮುಖವಾಗಿ ಸರ್ಕಾರಿ ನೌಕರರ ಹಕ್ಕುಗಳ ಬಗ್ಗೆ ಹೋರಾಟ ಮಾಡುವಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹೆಚ್ಚು ಪರಿಣಾಮಕಾರಿಯಾಗಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಸಿಗಬೇಕಾದಂಥ ಪಿಂಚಣಿ ಸೌಲಭ್ಯವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಸಂಘ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಮುಖ್ಯಮಂತ್ರಿಗಳಿಗೆ ಈ ಇದರ ಮನವಿಯನ್ನು ಸಲ್ಲಿಸಿ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಬೇಕು. ಮಾನ್ಯ ಸಿ ಎಸ್ ಷಡಾಕ್ಷರಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಷಡಾಕ್ಷರಿ ಅವರೇ, ನಿವೃತ್ತ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಎಲ್ಲರೂ ಬೆಂಬಲಿಸೋಣ ಅಂತ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ.